ವಿನಾಯಕ್ ಪಬ್ಲಿಕ್ ಶಾಲೆಯ ಕ್ರೀಡಾಕೂಟಕ್ಕೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಚಾಲನೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ವಿನಾಯಕ ಪಬ್ಲಿಕ್ ಸ್ಕೂಲ್ 11ನೇ ವಾರ್ಷಿಕೋತ್ಸವದ ಅಂಗವಾಗಿ 1ರಿಂದ 5ನೇ ತರಗತಿ ವಿದ್ಯಾರ್ಥಿಗಳ ಕ್ರೀಡಾಕೂಟವನ್ನು ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿರುವ ಶ್ರೀ ಪತ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ವಿನಾಯಕ್ ಪಬ್ಲಿಕ್ ಸ್ಕೂಲ್ ವತಿಯಿಂದ ಆಯೋಜಿಸಿದೆ. ಈ ಕ್ರೀಡಾಕೂಟವನ್ನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ಬಲೂನ್ ಮೇಲೆ ಹಾರಿಸುವ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಈ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ರಾಜಶೇಖರ್ ಕಟ್ಟಿಯವರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈ ಶಾಲೆಯ ಮಕ್ಕಳಿಗೆ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಆಟ ಆಡುವುದು ಮುಖ್ಯವಾಗಿರುತ್ತದೆ. ಮಕ್ಕಳಿಗೆ ಸೋಲು ಗೆಲುವನ್ನು ಸಮನಾಗಿ ಸ್ವೀಕರಿಸುವುದು ಮುಖ್ಯವಾಗಿರುತ್ತದೆ. ಮಕ್ಕಳು ಕ್ರೀಡಾಕೂಟವನ್ನು ಉಳಿಸಿ ಬೆಳೆಸಿಕೊಳ್ಳುವುದು ಮುಖ್ಯವಾಗಿ. ಮಕ್ಕಳಿಂದ ನಡೆದ ಪರೇಡ್ ಎಲ್ಲರ ಗಮನ ಸೆಳೆಯುವಂತಿತ್ತು ಎಂದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಿಂಗಪ್ಪ ಕೋಳೂರು, ರೈತ ಮುಖಂಡರಾದ ಬಸಪ್ಪ ಕಮ್ತರ್, ರವಿ ಕಮ್ತರ್ ಹಾಗೂ ವಿನಾಯಕ್ ಪಬ್ಲಿಕ್ ಶಾಲೆಯ ಶಿಕ್ಷಕರಾದ ಕುಮಾರಿ ಕವಿತಾ ಮಣೆದಾಳ್, ಕಾವೇರಿ ಪತ್ತಾರ್, ಮೈತ್ರಿ ನಾಗರಡಿ, ಸರಸ್ವತಿ, ಶಂಕರಮ್ಮ, ವಿಜಯಲಕ್ಷ್ಮಿ, ಲಕ್ಷ್ಮಿ ಮತ್ತು ಕಳಕಪ್ಪ ಹಡಪದ್, ಶಿಕ್ಷಕಿ ಲಕ್ಷ್ಮೀ ಅಂಬಕಿ ವಂದಿಸಿದರು. ಶಾಲೆಯ ಮಕ್ಕಳು ಸೇರಿದಂತೆ ಪಾಲಕರು, ಇತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ದೇವರಾಜ್ ಹನುಮಪ್ಪ ಮಡಿವಾಳರ್, news 43 India, Kukanur.
ನಮ್ಮನ್ನ ಕರ್ಕೊಂಡ್ರೆ ನಾವು ಬರ್ತೀವಿ ಫೋಟೋಕ್ಕೆ. ಬರ್ರಿ.
ಏ ಚಿನ್ಮಯ, ಹಾಕೋ ಇದನ್ನ.
ರೈತ ರೈತ ಇದರಿಂದ ಇಲ್ಲಿ ಇಲ್ಲಿ ಇಲ್ಲಿಂದ.
ಏ ಹೋಗ್ಬೇನ.
ನಿಮ್ಮ ಬುಟ್ಟಿಗೆ ಹಾಕ್ರಿ, ನಿಮ್ಮ ಬುಟ್ಟಿಗೆ ಹಾಕ್ರಿ.
ಹಾಕು ಹಾಕು ಚಿನ್ನ ಇದನ್ನ.
ಹಾಕು. Go fast. ಮೂರಾಗ್ತಾ ಇದೆ, ನಾಲ್ಕನೇದು ಬರ್ತಾ ಇದಾರೆ.
ಹೋಗ ಹೋಗ.
ನಾಲ್ಕಾಯ್ತು, ನಾಲ್ಕು ನಾಲ್ಕು ಜನ ಹಾಕಿದ್ದಾರೆ. ಏನ್ ಕಾಂಪಿಟೇಷನ್ ಅಪ್ಪ! Go fast.
Rohit, ಬಾರ್ ಹಾಕು.
ನೋಡ್ರಿ, ಆಟದ ಮೇಲೆ ಕಾನ್ಸಂಟ್ರೇಷನ್ ಇರಲಿ. ಶಿಯಾನ, 1, 2, 3, start. Yuvraj, come fast. ಇನ್ನೊಂದು ಹಾಕಿ, ಇನ್ನೊಂದು. Go fast. ತಗೋ ತಗೋ, ಬಾಲ್ ಕೊಡ್ರಿ ಅದನ್ನ. ತಗೋ, ಹಾಕು. ಬೇಗ ಬೇಗ ತಗೋ, ಬಾಲ್ ಕೊಡ್ರಿ ಅದನ್ನ. ಆ ಕಡೆ ನಿಲ್ರಿ. ಬೇಗ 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 ಬೇಗ.
ರೀ ಮಿಸ್.
ಏ, ಎತ್ತಾಕಂತಿಲ್ಲ, ಏ ಎತ್ತಾಕಂತಿಲ್ಲ, ಎತ್ತಾಕ ತಗೋದಿಲ್ಲ, ತಗೋ, ಹೊಳ್ಯಾಕು. ಎತ್ತಾಕಂದಿಲ್ಲ, ಊರ್ಲೇಬೇಕು. ನಾವು ನೋಡ್ತಾ ಇದೀವಿ ಇಲ್ಲಿ. ತೋರಮ್ಮ, ಹೊಳ್ಯಾಕು ಹೊಳ್ಯಾಕು, ತಗೋ.
ಏ ಸುಷ್ಮಿತಾ, ಸರಿ ಬೇ ನೀನ.
ನೀರ್ ಹಾಕ್ರಿ ಮಿಸ್. ತಡ್ರಿ, ಹಾ, ರೆಡಿ. ಹಾ, ಗುಡ್ ಫಸ್ಟ್ ಯುವರಾಜ್. ಟ್ರೈ ಮಾಡ್ರಿ, ಟ್ರೈ ಮಾಡಿ, ಉಳಿದವರು ಟ್ರೈ ಮಾಡ್ರಿ. ಬೇಗ ಬೇಗ. ಒಂದರ ಬಾಲ್.